ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೇನ್. ಓ ಯೇಸುವಿನ ಪವಿತ್ರ ಹೃದಯವೇ, ಸಂತ ಕನ್ಯಾಮರಿಯಮ್ಮನವರ ನಿಷ್ಕಳಂಕ ಹೃದಯದ ಮೂಲಕ ಮತ್ತು ನಿಮಗೆ ಅತಿ ಪ್ರಿಯರಾದ ಸಂತ ಜೋಸೆಫರ ಮಧ್ಯಸ್ಥಿಕೆಯ ಮೂಲಕ ನನ್ನ ಇಂದಿನ ದಿನವನ್ನು, ಎಲ್ಲ ಕೆಲಸ ಕಾರ್ಯಗಳನ್ನು, ವಿದ್ಯಾಭ್ಯಾಸವನ್ನು, ಪ್ರಯಾಣವನ್ನು, ಇಂದಿನ ಅನುಭವಗಳನ್ನು, ಆರೋಗ್ಯವನ್ನು, ನನ್ನ ಕುಟುಂಬದ ಸದಸ್ಯರನ್ನು, ಬಂಧು ಮಿತ್ರರನ್ನು, ನೆರೆಹೊರೆಯವರನ್ನು, ನಾನು ಸಂಧಿಸುವ ವ್ಯಕ್ತಿಗಳನ್ನು ನಿಮಗೆ ಅರ್ಪಿಸುತ್ತೇನೆ. ನಾನು ಆಡುವ ಮಾತು, ಮಾಡುವ ಆಲೋಚನೆಗಳು, ತೆಗೆದುಕೊಳ್ಳುವ ನಿರ್ಧಾರಗಳನ್ನು ಆಶೀರ್ವದಿಸಿ ಅವುಗಳಿಗೆಲ್ಲ ನೀವೇ ಪ್ರೇರಣೆಯಾಗಿರಿ. ಇಂದಿನ ದಿನ ನಿಮ್ಮ ಸುರಕ್ಷತಾ ಕವಚವನ್ನು ನನ್ನ ಮೇಲೆ ಇರಿಸಿ ಸಕಲ ಕೇಡುಗಳಿಂದ ನನ್ನನ್ನು ಕಾಪಾಡಿರಿ. ದಿನದ ಪ್ರತಿ ಗಂಟೆಯಲ್ಲಿಯೂ ನನ್ನೊಂದಿಗೆ ಇದ್ದು ನನ್ನನ್ನು ಕೈ ಹಿಡಿದು ನಡೆಸಿರಿ. ಆಮೇನ್. ಸಂತ ಲೂಕನು ಬರೆದ ಸುಸಂದೇಶದಿಂದ ವಾಚನ. ತರುವಾಯ ಆತನು ದೇವರ ರಾಜ್ಯದ ಸುವಾರ್ತೆಯನ್ನು ಸಾರುತ್ತಾ ಊರುಗಳಲ್ಲಿಯೂ ಗ್ರಾಮಗಳಲ್ಲಿಯೂ ಸಂಚರಿಸಿದನು. ಆತನ ಸಂಗಡ 12 ಮಂದಿ ಶಿಷ್ಯರೂ ಇದ್ದರು. ದೆವ್ವಗಳ ಕಾಟದಿಂದಲೂ ರೋಗಗಳಿಂದಲೂ ಗುಣ ಹೊಂದಿದ ಕೆಲವು ಹೆಂಗಸರು ಸಹ ಇದ್ದರು. ಈ ಹೆಂಗಸರು ಯಾರ್ಯಾರೆಂದರೆ, 7 ದೆವ್ವಗಳು ಬಿಟ್ಟು ಹೋಗಿದ್ದ ಮಗ್ದಲದವಳೆಂಬ ಮರಿಯಳು, ಹೆರೋದನ ಮನೆವಾರ್ತೆಯವನಾದ ಕೂಜನ ಹೆಂಡತಿ ಯೋಹಾನಳು, ಸುಸನ್ನಳು, ಇನ್ನೂ ಬೇರೆ ಅನೇಕರು. ಇವರು ತಮ್ಮ ಆಸ್ತಿಯಿಂದ ಆತನಿಗೆ ಕೊಟ್ಟು ಉಪಚಾರ ಮಾಡುತ್ತಿದ್ದರು. ಪ್ರಭು ಕ್ರಿಸ್ತರ ಶುಭ ಸಂದೇಶವಿದು. ಚಿಂತನೆ. ಯೇಸು ದೇವರ ಸುವಾರ್ತೆಯನ್ನು ಸಾರಲು ಊರು ಊರುಗಳಿಗೆ ಹೋಗುತ್ತಿದ್ದಾಗ ಅವರ ಸಂಗಡ ಅವರು ಆಯ್ದುಕೊಂಡ 12 ಜನ ಶಿಷ್ಯರು ಮಾತ್ರವಲ್ಲದೆ ಬೇರೆ ಅನೇಕ ಗುಣ ಹೊಂದಿದವರು ಸಹ ಇದ್ದರು. ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗುವುದು, ಅಲ್ಲಿ ಮನೆಯಿಲ್ಲದೆ ತಂಗುವುದು ಅಷ್ಟೊಂದು ಸರಳವಾದ ವಿಷಯವಲ್ಲ. ತಮ್ಮ ಆಸ್ತಿಯಿಂದ ಅವರು ಯೇಸುವಿನ ಅವಶ್ಯಕತೆಗಳಿಗೆ ಬೇಕಾದುದನ್ನು ಕೊಡಲು ಹಿಂಜರಿಯಲಿಲ್ಲ. ಏಕೆಂದರೆ ಯೇಸುವಿನಲ್ಲಿ ಅವರು ನಿತ್ಯ ಜೀವವನ್ನು ಕಂಡುಕೊಂಡಿದ್ದರು. ಅದಕ್ಕಾಗಿ ಅವರು ಎಲ್ಲ ಕಷ್ಟಗಳನ್ನು ಸಹ ಎದುರಿಸಲು ಸಿದ್ಧವಾಗಿದ್ದರು. ತಮ್ಮ ರೋಗ ರುಜಿನಗಳಲ್ಲಿ, ದೀನಾವಸ್ಥೆಯಲ್ಲಿ, ಎಲ್ಲರೂ ಕೈಬಿಟ್ಟ ವೇಳೆಯಲ್ಲಿ ಯೇಸುವನ್ನು ಸಮೀಪಿಸಿದಾಗ ಯೇಸು ಅವರನ್ನು ತಳ್ಳಿಬಿಡದೆ ಅವರಿಗೆ ಸೌಖ್ಯ ನೀಡಿ ಸಮಾಜದಲ್ಲಿ ಸ್ಥಾನ, ಒಳ್ಳೆಯ ಜೀವನವನ್ನು ಕರುಣಿಸಿದ್ದರು. ನಾವು ಸಹ ನಮ್ಮ ಅವಶ್ಯಕತೆಗಳಲ್ಲಿ ಯೇಸುವನ್ನು ಸಮೀಪಿಸೋಣ. ಅವರು ನಮ್ಮನ್ನು ತಳ್ಳಿಬಿಡುವುದೇ ಇಲ್ಲ. ಹೀಗೆ ಅವರಿಂದ ರಕ್ಷಣೆ ಪಡೆದು ನಾವು ಸಹ ನಮ್ಮ ದಿನನಿತ್ಯದ ಜೀವನದಲ್ಲಿ, ನಮ್ಮ ನಡೆನುಡಿಗಳಲ್ಲಿ ಅವರನ್ನು ಹಿಂಬಾಲಿಸೋಣ.
ಪ್ರಾರ್ಥಿಸೋಣ. ಪ್ರೀತಿಯ ತಂದೆಯೇ, ದೇವರ ರಾಜ್ಯವನ್ನು ಸಾರಲು ನಿಮ್ಮ ಪುತ್ರ ಯೇಸುವನ್ನು ಭೂಮಿಗೆ ಕಳುಹಿಸಿದ್ದಕ್ಕಾಗಿ ಸ್ತೋತ್ರ ತಂದೆಯೇ. ಅವರು ತಮ್ಮ ಬೋಧನೆಯ ಮತ್ತು ಕಾರ್ಯಗಳ ಮೂಲಕ ನೀವು ಕರುಣಾಮಯಿಯೂ ಪ್ರೀತಿಮಯಿಯೂ ಆಗಿದ್ದೀರಿ ಎಂದು ನಮಗೆ ಕಲಿಸಿಕೊಟ್ಟರು. ಅವರ ವಾಕ್ಯಗಳಲ್ಲಿ ವಿಶ್ವಾಸವಿಡುತ್ತಾ ನಾವು ಸಹ ಅವರನ್ನು ಹಿಂಬಾಲಿಸಲು ಬಯಸುತ್ತೇವೆ. ಅದಕ್ಕೆ ಬೇಕಾದ ಶಕ್ತಿ, ಧೈರ್ಯ ಮತ್ತು ವಿಶ್ವಾಸದಿಂದ ನಮ್ಮನ್ನು ತುಂಬಿಸಿರಿ. ಯೇಸುವಿನ ಪ್ರೀತಿ ಮತ್ತು ಕರುಣೆಯನ್ನು ಜಗತ್ತಿಗೆ ಸಾರುವಂತೆ ನಮ್ಮನ್ನು ಬಲಪಡಿಸಿರಿ. ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ, ಆಮೇನ್.